ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತು ಎಲ್ಲರೂ ಮಕ್ಕಳೆಲ್ಲ ಮನೇಲಿದ್ದರು, ರಜಾ ಅಂತ ಎಲ್ಲ ಸುಮ್ಮನೆ ಕೂತಿದ್ವಿ. ಹಾಗೆ ಒನ್ ಡೇ ಟ್ರಿಪ್ ಹೋಗೋಣ, ಚಿಕ್ಕಬಳ್ಳಾಪುರ ಸೈಡು ದೇವಸ್ಥಾನಕ್ಕೆಲ್ಲ ನಾವು ಹೋಗ್ಬಿಡೋಣ ಅಂತ ಹೊರಟಿದ್ದೀವಿ. ಅಲ್ಲಿ ಹೋಗ್ತಾ ಇರೋ ದಾರೀಲಿ ಲೈನಿಗೆ ಹಲಸಿನ ಹಣ್ಣು ಅಂಗಡಿಗಳು ತುಂಬ ಇಟ್ಟಿದ್ದಾರೆ. ಇವಾಗ ಸೀಸನ್ ಆಗಿರೋದ್ರಿಂದ ತುಂಬ ಅಂಗಡಿ ಇದೆ. ಆ ಹಣ್ಣು ಸ್ಮೆಲ್ಲು ಎಷ್ಟು ಚೆನ್ನಾಗಂದರೆ ನಮಗೆ ರೋಡ್ಗೆ ಹೋಗ್ತಾ ಇದ್ರೇ ಹೋಗಿ ತಗೋಬೇಕು ಅಂತ ಅನ್ನೋಷ್ಟು ಚೆನ್ನಾಗಿದೆ. ಹಾಗೆ ನಾವು ಒಂದು ಅಂಗಡಿ ಮುಂದೆ ನಿಲ್ಲಿಸಿ ಒಂದು ನಾಲ್ಕು ಹಣ್ಣು ತಗೊಂಡು, ನಮಗೆ ಹಲಸಿನ ಹಣ್ಣೆಲ್ಲ ನೋಡಿ ನೋಡಿ ದೊಡ್ಡವರಿದ್ದರೆ ತಗೊಳ್ತಾರೆ, ನಮಗೆ ಯಾವ್ದು ತಗೋಬೇಕಂತ ಗೊತ್ತಾಗಲಿಲ್ಲ. ಆದರೂ ಒಂದು ಅವ್ರು ಕೊಟ್ಟಿದ್ದೆ ನಾವು ತೊಗೊಂಬಂದು. ಆದರೆ ಹಣ್ಣೇನೋ ತೊಳೆ ಎಲ್ಲ ಸ್ವಲ್ಪ ದಪ್ಪ ದಪ್ಪಕ್ಕೆ ಚೆನ್ನಾಗಿದೆ, ಸ್ವೀಟ್ ಕಮ್ಮಿ ಇತ್ತು ನಮಗೆ. ಯಾಕಂದರೆ ಹಲಸಿನ ಹಣ್ಣು ಯಾವ್ದು ತೊಗೋಬೇಕಂತ ಗೊತ್ತಾಗಲಿಲ್ಲ, ಅವ್ರು ಕೊಟ್ಟಿದ್ದು ತಂದಿದ್ದಕ್ಕೆ ಆಗಿತ್ತು. ಮತ್ತು ಟ್ರಿಪ್ಪೆಲ್ಲ ಮುಗಿಸ್ಕೊಂಡು ಸಂಜೆ ಬಂದು ಎಲ್ಲ ಹಣ್ಣಾಗಿರೋದೇ ತಂದಿದ್ದ ಒಂದು, ಅದನ್ನು ಈಗ ಕುಯ್ಯೋಣ ಎಲ್ಲರೂ ಇದ್ದೀವಿ ಅಂತ ಎಲ್ಲ ಕುಯ್ತಾ ಇದ್ದೀವಿ. ನಮಗೆ ಇನ್ನೂ ಹಲಸಿನ ಹಣ್ಣೆಲ್ಲ ಕುಯ್ಯೋಕೆ ಬರೋಲ್ಲ, ಆದರೂ ಎಲ್ಲರೂ ಕೂತ್ಕೊಂಡಿದ್ದೀವಿ, ಮಕ್ಕಳು ಎಲ್ಲರೂ ಕೂತ್ಕೊಂಡು ಕುಯ್ಯೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಆದರೆ ಚೆನ್ನಾಗೇ ಬಂತು, ಯಾಕಂದರೆ ದೊಡ್ಡ ಚಾಕು ಕೊಟ್ಟರು ನಮ್ಮ ಅತ್ತಿಗೆ, ಕುಯ್ಯೋದಕ್ಕೆ ಸ್ವಲ್ಪ ಆರಾಮಾಗಿ ಬಂತು. ಈ ಸೀಸನಲ್ಲಿ, ಹಲಸಿನ ಸೀಸನಲ್ಲಿ ತಗೊಂಡು ತಿಂದ್ಬಿಡ್ಬೇಕು. ನಾವು ಅಂಗಡೀಲಿ ತೊಳೆ ಮಾರ್ತಾ ಇರ್ತಾರೆ, ಅದನ್ನು ಒಂದು 50 ರೂಪಾಯಿಗೆ 100 ರೂಪಾಯಿಗೆ ತಂದ್ರೂ ಸ್ವಲ್ಪನೇ ಬರುತ್ತೆ, ತಿಂದಂಗೆ ಆಗಲ್ಲ. ಈ ಥರ ಒಂದು ಹಣ್ಣು ತಂದರೆ ಮನೆ ಮಕ್ಕಳು ಎಲ್ಲರೂ ತೃಪ್ತಿಯಾಗಿ ತಿನ್ಬೋದು, 2 ದಿವಸ ಇಟ್ಕೊಂಡು ತಿನ್ಬೋದು. ಮತ್ತು ನಾವು ಇದರಲ್ಲಿ ಬೇರೆ ವೆರೈಟಿ ಏನಾದರೂ ಡಿಶ್ ಕೂಡ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಈ ಸೀಸನಲ್ಲಿ ಎಷ್ಟಾಗುತ್ತೋ ಅಷ್ಟು ತೊಗೊಂಡು ತಿನ್ಕೊಂಬಿಡ್ಬೇಕು. ಮಾವಿನಹಣ್ಣು, ಹಲಸಿನ ಹಣ್ಣು ಎಲ್ಲ ಸೀಸನ್ ಅಲ್ವರ. ಇವಾಗ ಇನ್ನೊಂದು 2 ತಿಂಗಳು ಹೋದರೆ ಸೀಸನ್ ಎಲ್ಲ ಮುಗಿದೋಗ್ಬಿಡುತ್ತೆ. ಹಾಗಾಗಿ ಸೀಸನಲ್ಲಿ ನಾವು ಸಿಕ್ಕಿದ್ದ ಹಣ್ಣು ತರಕಾರಿಗಳನ್ನೆಲ್ಲ ಉಪಯೋಗಿಸ್ಕೊಬೇಕು. ಎಲ್ಲರೂ ಕೂತ್ಕೊಂಡು ಹಲಸಿನ ಹಣ್ಣು ಕಟ್ ಮಾಡ್ದು, ನೀಟಾಗಿ ಬಂತು. ಮತ್ತು ಎಲ್ಲರೂ ಸಂಜೆ ಆಗಿರೋದ್ರಿಂದ ಬೇರೆ ಏನು ಸ್ನ್ಯಾಕ್ಸ್ ಬೇಕು ಅಂತ ಕೇಳಲಿಲ್ಲ ಮಕ್ಕಳು, ಇದನ್ನೇ ಎಲ್ಲ ತಿನ್ಕೊಂಡ್ರು. ನಾವು ಹಲಸಿನ ಹಣ್ಣು ಸಿಪ್ಪೆನ ಬಿಸಾಕದಿ ವೇಸ್ಟ್ ಮಾಡೋ ಬದಲು ಈ ಥರ ಸಣ್ಣ ಸಣ್ಣ ಕಟ್ ಮಾಡಿ ಹಸುಗಳಿರೋ ಹತ್ರ ತೊಗೊಂಡಾಗ ಹಾಕಿದ್ರೆ ಅವಕ್ಕೊಂದು ಆಹಾರ ಆಗುತ್ತೆ. ದೊಡ್ಡ ದೊಡ್ಡದಾಗೂ ಹಾಕಬಾರ್ದು, ಈ ಥರ ಸಣ್ಣ ಸಣ್ಣ ಕಟ್ ಮಾಡಬೇಕು. ನಾವೆಲ್ಲ ಕುಯ್ದ್ಮೇಲೆ ಈ ಥರ ಸಣ್ಣ ಸಣ್ಣಗೆ ಕಟ್ ಮಾಡಿ ಒಂದು ಚೀಲಕ್ಕೆ ಹಾಕ್ಕೊಂಡು ಹಸುಗೆ ಹಾಕೋದು. ಎಲ್ಲರೂ ವೇಸ್ಟ್ ಮಾಡಬೇಡಿ, ಈ ಥರ ಮಾಡಿರಿ, ಯಾಕಂದರೆ ಆ ಹಸುಗೂ ಒಂದು ಆಹಾರ ಕೊಟ್ಟಂಗಾಗುತ್ತೆ. Thanks for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.